ನಮಸ್ಕಾರ ಮಕ್ಕಳೇ, ಇದು ಒಂಬತ್ತನೇ ತರಗತಿಯ ವಿಜ್ಞಾನ ಭಾಗ 1, ಅಧ್ಯಾಯ 6, ಅಂಗಾಂಶಗಳು. ಈ ಪಾಠದ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಅಭ್ಯಾಸಗಳು. ಪ್ರಶ್ನೆ ಸಂಖ್ಯೆ 1, ಅಂಗಾಂಶ ಪದಕ್ಕೆ ನಿರೂಪಣೆ ಕೊಡಿ. ಉತ್ತರ: ಒಂದೇ ರೀತಿಯ ರಚನೆಯುಳ್ಳ ಮತ್ತು ಒಂದೇ ರೀತಿಯ ಕಾರ್ಯವನ್ನು ನಿರ್ವಹಿಸುವ ಗುಂಪಿಗೆ ಅಂಗಾಂಶ ಎನ್ನುವರು. ಎರಡನೆಯ ಪ್ರಶ್ನೆ, ಎಷ್ಟು ವಿಧದ ಘಟಕಗಳು ಕೂಡಿ ಸ್ಕೈಲಮ್ ಅಂಗಾಂಶವನ್ನು ರೂಪಿಸುತ್ತವೆ? ಅವುಗಳನ್ನು ಹೆಸರಿಸಿ. ಉತ್ತರ: 4 ವಿಧದ ಘಟಕಗಳು ಕೂಡಿ ಸ್ಕೈಲಮ್ ಅಂಗಾಂಶವನ್ನು ರೂಪಿಸುತ್ತವೆ. ಅವುಗಳೆಂದರೆ ಟ್ರೇಕಿಡ್ಗಳು, ನಾಳಗಳು, ಸ್ಕೈಲಮ್ ಪೇರಂಕೈಮ್ ಮತ್ತು ಸ್ಕೈಲಮ್ ನಾರುಗಳು. ಇನ್ನು ಮೂರನೆಯ ಪ್ರಶ್ನೆ, ಸಸ್ಯಗಳಲ್ಲಿನ ನಾಳ ಶಾಶ್ವತ ಅಂಗಾಂಶಗಳು ಸಂಕೀರ್ಣ ಶಾಶ್ವತ ಅಂಗಾಂಶಗಳಿಗಿಂತ ಹೇಗೆ ಭಿನ್ನವಾಗಿವೆ? ಉತ್ತರ, ಮೊದಲನೇ ಪಾಯಿಂಟ್ ನೋಡೋಣ. ಸರಳ ಶಾಶ್ವತ ಅಂಗಾಂಶಗಳಲ್ಲಿ ಪರಸ್ಪರ ಒಂದೇ ರೀತಿ ಕಾಣುವ ಒಂದು ವಿಧದ ಜೀವಕೋಶಗಳಿಂದ ಮಾಡಲ್ಪಟ್ಟಿವೆ. ಸಂಕೀರ್ಣ ಶಾಶ್ವತ ಅಂಗಾಂಶಗಳು ಒಂದಕ್ಕಿಂತ ಹೆಚ್ಚು ವಿಧದ ಜೀವಕೋಶಗಳಿಂದ ಆಗಿವೆ. ಈ ಎಲ್ಲ ಜೀವಕೋಶಗಳನ್ನು ಸಮನ್ವಯ ಸಾಧಿಸಿ ಒಂದು ಸಾಮಾನ್ಯ ಕಾರ್ಯವನ್ನು ನಿರ್ವಹಿಸುತ್ತವೆ. ನಾಲ್ಕನೆಯ ಪ್ರಶ್ನೆ, ಪೇರ್ಕೈಮ್, ಕೋಲಂಕೈಮ್ ಮತ್ತು ಸ್ಕ್ಲೀರಂಕೈಮ್ ಅಂಗಾಂಶಗಳ ನಡುವಿನ ವ್ಯತ್ಯಾಸಗಳನ್ನು ಅವುಗಳ ಕೋಶ ಭಿತ್ತಿಯ ಆಧಾರದ ಮೇಲೆ ಪಟ್ಟಿ ಮಾಡಿ. ಉತ್ತರ: ಪೇರ್ಕೈಮ್, ಕೋಲಂಕೈಮ್ ಮತ್ತು ಸ್ಕ್ಲೀರಂಕೈಮ್ ಮೂರು ಪಟ್ಟಿಗಳನ್ನು ಮಾಡಲಾಗಿದೆ. ಮೊದಲನೆಯದಾಗಿ ತೆಳುವಾದ ಕೋಶ ಭಿತ್ತಿ ಇರುವ ಜೀವಕೋಶಗಳನ್ನು ಹೊಂದಿವೆ. ಕೋಲಂಕೈಮ್ ಜೀವಕೋಶಗಳು ಪರಸ್ಪರ ಸೇರುವ ಮೂಲೆಗಳಲ್ಲಿ ಅನಿಯಮಿತವಾಗಿ ದಪ್ಪವಾಗಿರುತ್ತವೆ. ಸ್ಕ್ಲೀರಂಕೈಮ್ ಕೋಶಭಿತ್ತಿಯ ಲಿಗ್ನಿನ್ ಎಂಬ ವಸ್ತುವಿನಿಂದಾಗಿವೆ. ಇನ್ನು ಪೇರಂಕೈಮ್ ಅಂಗಾಂಶ ಜೀವಕೋಶಗಳು ಸಾಮಾನ್ಯವಾಗಿ ಸಡಿಲವಾದ ಜೋಡಣೆ ಹೊಂದಿದ್ದು, ಕೋಶಗಳ ನಡುವೆ ದೊಡ್ಡ ಖಾಲಿ ಜಾಗ ಅಂದರೆ ಅಂತರ್ಕೋಶಾವಕಾಶಗಳು ಕಂಡುಬರುತ್ತವೆ. ಇಲ್ಲಿ ಅಂತರ್ಕೋಶೀಯ ಅವಕಾಶಗಳು ತುಂಬ ಕಡಿಮೆ ಸಂಖ್ಯೆಯಲ್ಲಿವೆ. ಇನ್ನು ಸ್ಕ್ಲೀರಂಕೈಮ್ದಲ್ಲಿ ಕೋಶ ಭಿತ್ತಿಯು ದಪ್ಪವಾಗಿರುತ್ತದೆ. ಜೀವಕೋಶದೊಳಗೆ ಕೋಶೀಯ ಅವಕಾಶಗಳಿರುವುದಿಲ್ಲ.
ಇನ್ನು ಪ್ರಶ್ನೆ ಸಂಖ್ಯೆ 5, ಪತ್ರರಂಧ್ರಗಳ ಕಾರ್ಯಗಳೇನು? ಉತ್ತರ, ವಾತಾವರಣದಿಂದ ಅನಿಲಗಳ ವಿನಿಮಯ ಪ್ರಕ್ರಿಯೆಗೆ ಪತ್ರರಂಧ್ರಗಳ ಅಗತ್ಯವಿದೆ. ಬಾಷ್ಪ ವಿಸರ್ಜನೆ ಕೂಡ ಪತ್ರರಂಧ್ರಗಳ ಮೂಲಕವೇ ಜರುಗುತ್ತದೆ. ಇನ್ನು ಆರನೆಯ ಪ್ರಶ್ನೆ, ಮೂರು ವಿಧದ ಸ್ನಾಯುತಂತುಗಳ ನಡುವಿನ ವ್ಯತ್ಯಾಸವನ್ನು ಚಿತ್ರದ ಮೂಲಕ ತೋರಿಸಿ. ಮಕ್ಕಳೇ, ಪಠ್ಯಪುಸ್ತಕದಲ್ಲಿ ಕೊಟ್ಟಂತಹ ಚಿತ್ರಗಳನ್ನು ನೋಡೋಣ. ಸ್ನಾಯು ತಂತುಗಳ ವಿಧಗಳು: ಪಟ್ಟೆ ಸಹಿತ ಸ್ನಾಯು, ಮೃದು ಸ್ನಾಯು ಮತ್ತು ಸಿ ಹೃದಯ ಸ್ನಾಯುಗಳು. ಇವುಗಳನ್ನು ಮಕ್ಕಳೇ, ಈ ನೋಡಿದಂತಹ ಚಿತ್ರದ ಮೂಲಕವಾಗಿ ನಾವು ಮೂರು ವಿಧದ ಸ್ನಾಯು ತಂತುಗಳ ನಡುವಿನ ವ್ಯತ್ಯಾಸಗಳನ್ನು ಚಿತ್ರದ ಮೂಲಕ ನೋಡಿದ್ದೇವೆ. ಇನ್ನು ಹೃದಯ ಸ್ನಾಯುಗಳ ನಿರ್ದಿಷ್ಟ ಕಾರ್ಯವೇನು? ಉತ್ತರ, ಹೃದಯ ಸ್ನಾಯುಗಳು ಅತ್ಯಂತ ಲಯಬದ್ಧವಾದ ಸಂಕುಚನ ಮತ್ತು ವಿಕಸನಗಳನ್ನು ಜೀವನವಿಡೀ ತೋರುತ್ತವೆ. ಇನ್ನು ಎಂಟನೆಯ ಪ್ರಶ್ನೆ, ತಟ್ಟೆ ಸಹಿತ ಸ್ನಾಯುಗಳು, ಪಟ್ಟೆ ರಹಿತ ಸ್ನಾಯುಗಳು ಮತ್ತು ಹೃದಯ ಸ್ನಾಯುಗಳು ನಡುವಿನ ವ್ಯತ್ಯಾಸಗಳನ್ನು ಅವುಗಳ ರಚನೆ ಮತ್ತು ನಮ್ಮ ದೇಹದಲ್ಲಿ ಅವುಗಳ ಸ್ಥಾನವನ್ನು ಆಧರಿಸಿ ಬರೆಯಿರಿ. ಪಟ್ಟಿಯನ್ನು ಮಾಡೋಣ. ಪಟ್ಟೆ ಸಹಿತ ಸ್ನಾಯು, ಪಟ್ಟೆ ರಹಿತ ಸ್ನಾಯು, ಹೃದಯ ಸ್ನಾಯು. ಮೊದಲನೇದಾಗಿ ಪಟ್ಟೆ ಸಹಿತ ಸ್ನಾಯುವಿನ ಕೋಷ್ಟಕದಲ್ಲಿ ಪಟ್ಟೆ ಸಹಿತ ಸ್ನಾಯುಗಳಲ್ಲಿ ತೆಳುವಾದ ಮತ್ತು ದಟ್ಟವಾದ ತಟ್ಟೆಗಳು ಅಥವಾ ಅಡ್ಡಗೆರೆಗಳು ಅನುಕ್ರಮವಾಗಿ ಕಂಡುಬರುತ್ತವೆ. ಪಟ್ಟೆರಹಿತ ಸ್ನಾಯುಗಳಲ್ಲಿ ಪಟ್ಟೆಗಳು ಅಥವಾ ಅಡ್ಡಗೆರೆಗಳು ಕಂಡುಬರುವುದಿಲ್ಲ. ಹೃದಯ ಸ್ನಾಯು ಪಟ್ಟೆಗಳು ಅಥವಾ ಅಡ್ಡಗೆರೆಗಳು ಕಂಡುಬರುತ್ತವೆ.
ಇನ್ನು ಎರಡನೆಯದಾಗಿ ಪಟ್ಟೆ ಸಹಿತ ಸ್ನಾಯುವಿನಲ್ಲಿ ಕೈಕಾಲುಗಳಲ್ಲಿನ ಐಚ್ಛಿಕ ಸ್ನಾಯುಗಳಾಗಿವೆ. ಪಟ್ಟೆ ರಹಿತ ಸ್ನಾಯುವಿನಲ್ಲಿ ಅನ್ನನಾಳ, ರಕ್ತನಾಳ, ಶ್ವಾಸಕೋಶಗಳಲ್ಲಿ ಕಂಡುಬರುವ ಅನೈಚ್ಛಿಕ ಸ್ನಾಯುಗಳಾಗಿವೆ. ಇನ್ನು ಹೃದಯ ಸ್ನಾಯುವಿನಲ್ಲಿ ಹೃದಯದಲ್ಲಿ ಮಾತ್ರ ಕಂಡುಬರುವ ಅನೈಚ್ಛಿಕ ಸ್ನಾಯುಗಳಾಗಿವೆ. ಇನ್ನು ಮೂರನೆಯದಾಗಿ ಪಟ್ಟೆ ಸಹಿತ ಸ್ನಾಯು ಜೀವಕೋಶಗಳು ನೀಳವಾಗಿ ಕೊಳವೆಯಾಕಾರದಲ್ಲಿವೆ ಮತ್ತು ಶಾಖೆಗಳನ್ನು ಹೊಂದಿಲ್ಲ. ಇನ್ನು ಪಟ್ಟೆರಹಿತ ಸ್ನಾಯು ತಂತುಗಳು ಉದ್ದವಾಗಿದ್ದು ಚೂಪಾದ ತುದಿಯನ್ನು ಹೊಂದಿವೆ. ಇನ್ನು ಹೃದಯ ಸ್ನಾಯುವಿನಲ್ಲಿ ಹೃದಯದಲ್ಲಿ ಮಾತ್ರ ಕಂಡುಬರುವ ಅನೈಚ್ಛಿಕ ಸ್ನಾಯುಗಳಾಗಿವೆ. ಇನ್ನು ನಾಲ್ಕನೆಯದಾಗಿ ಅನೇಕ ನ್ಯೂಕ್ಲಿಯಸ್ಗಳನ್ನು ಹೊಂದಿವೆ, ಒಂದೇ ನ್ಯೂಕ್ಲಿಯಸ್ಸನ್ನು ಹೊಂದಿವೆ, ಒಂದೇ ನ್ಯೂಕ್ಲಿಯಸ್ಸನ್ನು ಹೊಂದಿವೆ. ಇನ್ನು ಮುಖ್ಯವಾಗಿ ಪಠ್ಯಪುಸ್ತಕದಲ್ಲಿ ಕೊಟ್ಟಂತಹ ಒಂದು ನರಕೋಶದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸು. ಮಕ್ಕಳೇ, ನರಕೋಶ ನರ ಅಂಗಾಂಗದ ಮೂಲ ಘಟಕ, ಕೋಶಕಾಯ, ನ್ಯೂಕ್ಲಿಯಸ್, ಡೆಂಡ್ರೈಟ್, ಆಕ್ಸಾನ್, ನರತುದಿ. ಮಕ್ಕಳೇ, ಇದು ನರಕೋಶದ ಚಿತ್ರವಾಗಿದೆ. ಈ ಚಿತ್ರವನ್ನು ಬಿಡಿಸಿ ವಿವಿಧ ಭಾಗಗಳನ್ನು ಗುರುತಿಸಿ ಮಕ್ಕಳೇ. ಇನ್ನು ಪ್ರಶ್ನೆ ಸಂಖ್ಯೆ 10, ಈ ಕೆಳಗಿನವುಗಳನ್ನು ಹೆಸರಿಸಿ. ನಮ್ಮ ಬಾಯಿಯ ಒಳಗೋಡೆಯನ್ನು ಆವರಿಸಿರುವ ಅಂಗಾಂಶ ಅನುಲೇಪಕ ಅಂಗಾಂಶ. ಎರಡನೆಯದಾಗಿ ಮನುಷ್ಯರಲ್ಲಿ ಸ್ನಾಯುಗಳನ್ನು ಮೂಳೆಗಳಿಗೆ ಬಂಧಿಸುವ ಅಂಗಾಂಶ ಸ್ನಾಯುರಜ್ಜು. ಮೂರನೆಯದಾಗಿ ಸಸ್ಯಗಳಲ್ಲಿ ಆಹಾರ ಸಾಗಿಸುವ ಅಂಗಾಂಶ ಫ್ಲೋಯಂ. ನಾಲ್ಕನೆಯದಾಗಿ ನಮ್ಮ ದೇಹದಲ್ಲಿ ಕೊಬ್ಬು ಸಂಗ್ರಹಿಸುವ ಅಂಗಾಂಶ ಅಡಿಪೋಸ್ ಅಂಗಾಂಶ. ಈ ದ್ರವ ಮಾತೃಕೆ ಹೊಂದಿರುವ ಸಂಯೋಜಕ ಅಂಗಾಂಶ ರಕ್ತ. ಇನ್ನು ಎಫ್ ಮಿದುಳಿನಲ್ಲಿ ಕಂಡುಬರುವ ಅಂಗಾಂಶ ನರ ಅಂಗಾಂಶ. ಇನ್ನು 11ನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿರುವ ಅಂಗಾಂಶದ ವಿಧವನ್ನು ಗುರುತಿಸಿ. ಚರ್ಮ, ಮರದ ತೊಗಟೆ, ಮೂಳೆ, ಮೂತ್ರನಾಳ, ಒಳಸ್ತರಿ ಆವರಿಸಿರುವ ಅಂಗಾಂಶ, ನಾಳ ಕೂರ್ಚಗಳು. ಇನ್ನು ಇವುಗಳ ಬಗ್ಗೆ ನೋಡೋಣ. ಚರ್ಮ ಅನುಲೇಪಕ ಅಂಗಾಂಶವಾಗಿದೆ. ಮರದ ತೊಗಟೆ ಎಪಿಡರ್ಮಿಸ್ ಅಂಗಾಂಶ ಅಥವಾ ರಕ್ಷಣಾ ಅಂಗಾಂಶವಾಗಿದೆ. ಮೂಳೆ ಸಂಯೋಜಕ ಅಂಗಾಂಶ. ಮೂತ್ರನಾಳದ ಒಳಸ್ತರಿ ಆವರಿಸಿರುವ ಅಂಗಾಂಶ ಘನಾಕೃತಿ ಅನುಲೇಪಕ ಅಂಗಾಂಶ. ಇನ್ನು ನಾಳಕೂರ್ಚಗಳು ಸ್ಕ್ಲೀರಂಕೈಮ್ ಅಥವಾ ವಾಹಕ ಅಂಗಾಂಶವಾಗಿದೆ. ಇನ್ನು ಪ್ರಶ್ನೆ ಸಂಖ್ಯೆ 12, ಪೇರಂಕೈಮ್ ಅಂಗಾಂಶ ಕಂಡುಬರುವ ಭಾಗವನ್ನು ಹೆಸರಿಸಿ. ಉತ್ತರವನ್ನು ನೋಡೋಣ ಮಕ್ಕಳೇ. ಬೇರು ಮತ್ತು ಕಾಂಡಗಳಲ್ಲಿ ಪೇರಂಕೈಮ್ ಅಂಗಾಂಶ ಕಂಡುಬರುತ್ತದೆ. ಕೆಲವು ಸಂದರ್ಭಗಳಲ್ಲಿ ಕ್ಲೋರೋಫಿಲ್ ಅನ್ನು ಹೊಂದಿದ ಪೇರಂಕೈಮವು ಹಸಿರು ಎಲೆಗಳಲ್ಲಿ ಕಂಡುಬರುತ್ತದೆ. ಇನ್ನು 13ನೆಯ ಪ್ರಶ್ನೆ, ಸಸ್ಯಗಳಲ್ಲಿ ಎಪಿಡರ್ಮಿಸ್ನ ಪಾತ್ರವೇನು? ಉತ್ತರ, ಎಪಿಡರ್ಮಿಸ್ ಅಥವಾ ತೊಗಟೆನ ಜೀವಕೋಶಗಳು ನಿರ್ಜೀವವಾಗಿದ್ದು ಯಾವುದೇ ಅಂತರ್ಕೋಶೀಯ ಅವಕಾಶಗಳಿಲ್ಲದಂತೆ ಒತ್ತಾಯ ಜೋಡಣೆಗೊಂಡಿರುತ್ತವೆ. ಎರಡನೆಯ ಪಾಯಿಂಟ್, ಸಸ್ಯದ ಎಲ್ಲ ಭಾಗಗಳನ್ನು ಇದು ರಕ್ಷಿಸುತ್ತದೆ. ಮೂರನೆಯದಾಗಿ, ಸಸ್ಯದ ಅತ್ಯಂತ ಹೊರಪದರದ ಜೀವಕೋಶಗಳನ್ನು ಎಪಿಡರ್ಮಿಸ್ ಎನ್ನುವರು. ಇನ್ನು ನಾಲ್ಕನೆಯ ಪಾಯಿಂಟ್, ಸಸ್ಯದ ಹೊರಭಾಗದಲ್ಲಿ ಕಂಡುಬರುವ ಎಪಿಡರ್ಮಲ್ ಜೀವಕೋಶಗಳು ನೀರನ್ನು ಪ್ರತಿರೋಧಿಸುವ ಮೇಣದಂತಹ ಪದಾರ್ಥವನ್ನು ತಮ್ಮ ಹೊರಪದರದಲ್ಲಿ ಸ್ರವಿಸುತ್ತದೆ. ಇದು ನೀರಿನ ನಷ್ಟದ ವಿರುದ್ಧ ಯಾಂತ್ರಿಕ ಆಘಾತಗಳಿಂದ ಮತ್ತು ಪರೋಪಜೀವಿ ಶಿಲೀಂಧ್ರಗಳ ಆಕ್ರಮಣದಿಂದ ರಕ್ಷಣೆಯನ್ನು ಒದಗಿಸುತ್ತದೆ. ಇನ್ನು ಐದನೆಯ ಪಾಯಿಂಟ್, ನೀರನ್ನು ಹೀರಿಕೊಳ್ಳುವ ಕಾರ್ಯವೇ ಪ್ರಧಾನವಾಗಿರುವ ಬೇರಿನ ಎಪಿಡರ್ಮಲ್ ಜೀವಕೋಶಗಳು ಸಾಮಾನ್ಯವಾಗಿ ಉದ್ದನೆಯ ಕೂದಲಿನಂತಹ ರಚನೆಗಳನ್ನು ಹೊಂದಿರುತ್ತವೆ. ಇವು ನೀರನ್ನು ಹೀರುವ ಮೇಲ್ಮೈ ಪ್ರದೇಶವನ್ನು ಬಹಳಷ್ಟು ಹೆಚ್ಚಿಸುತ್ತವೆ. ಇನ್ನು ಆರನೆಯ ಪಾಯಿಂಟ್, ಕೆಲವು ಮರುಭೂಮಿ ಸಸ್ಯಗಳಲ್ಲಿ ಎಪಿಡರ್ಮಿಸ್ನ ಹೊರಪದರವು ಕ್ಯೂಟನ್ನಿಂದಾದ ದಪ್ಪ ಮೇಣದಂತಹ ಪದರವನ್ನು ಹೊಂದಿವೆ. ಇನ್ನು 14ನೆಯ ಪ್ರಶ್ನೆ, ತೊಗಟೆಯ ರಕ್ಷಣಾತ್ಮಕ ಅಂಗಾಂಶವಾಗಿ ಹೇಗೆ ಕಾರ್ಯನಿರ್ವಹಿಸುತ್ತದೆ? ಉತ್ತರ, ಮೊದಲನೆಯದಾಗಿ, ಸಸ್ಯಗಳು ಬೆಳೆದು ಪ್ರೌಢವಾಗುತ್ತಿದ್ದಂತೆಯೇ ಹೊರಗಿನ ರಕ್ಷಣಾತ್ಮಕ ಅಂಗಾಂಶವು ಕೆಲವು ಬದಲಾವಣೆಗಳಿಗೆ ಒಳಪಡುತ್ತವೆ. ದ್ವಿತೀಯಕ ವರ್ಧನ ಅಂಗಾಂಶದ ಒಂದು ಪಟ್ಟಿಯು ಕಾಂಡದ ಎಪಿಡರ್ಮಿಸ್ ಅಂಗಾಂಶವನ್ನು ಬದಲಿಸುತ್ತದೆ. ಸಸ್ಯದ ಹೊರಭಾಗದ ಜೀವಕೋಶಗಳು ಈ ಪದರದಿಂದ ಉಂಟಾಗುತ್ತದೆ. ಇದು ಹಲವಾರು ಪದರಗಳುಳ್ಳ ದಪ್ಪವಾದ ಮರದ ತೊಗಟೆಯನ್ನು ಉಂಟುಮಾಡುತ್ತದೆ. ಇನ್ನು ಎರಡನೆಯ ಪಾಯಿಂಟ್, ಮರದ ಈ ತೊಗಟೆಯು ಜೀವಕೋಶಗಳು ನಿರ್ಜೀವವಾಗಿದ್ದು ಯಾವುದೇ ಅಂತರ್ಕೋಶೀಯ ಅವಕಾಶಗಳಿಲ್ಲದಂತೆ ಒತ್ತಾಗಿ ಜೋಡಣೆಗೊಂಡಿರುತ್ತದೆ. ತೊಗಟೆಯ ಪದರುಗಳಲ್ಲಿ ಸೊಬರಿನ ಎಂಬ ರಾಸಾಯನಿಕ ಕೂಡ ಇದ್ದು, ಇದು ಕಾಂಡದೊಳಗೆ ಗಾಳಿ ಮತ್ತು ನೀರು ಪ್ರವೇಶಿಸದಂತೆ ತಡೆಯುತ್ತದೆ. ಮಕ್ಕಳೇ, 15ನೆಯ ಪ್ರಶ್ನೆ, ಈ ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ. ಶಾಶ್ವತ ಅಂಗಾಂಶ, ಇದರಲ್ಲಿ ಎರಡು ಪ್ರಕಾರಗಳು. ಮೊದಲನೇದಾಗಿ ಸರಳ ಅಂಗಾಂಶ, ಎರಡನೆಯದು ಸಂಕೀರ್ಣ ಅಂಗಾಂಶ. ಸರಳ ಅಂಗಾಂಶದಲ್ಲಿ ಮತ್ತೆ ಮೂರು ಪ್ರಕಾರಗಳನ್ನು ಮಾಡಬಹುದು. ಒಂದು ಪೇರಕೈಮ್, ಎರಡನೇದು ಕೋಲ್ಕೈಮ್, ಮೂರನೇದು ಸ್ಕ್ಲೀರಮ್ ಕೈಮ್. ಇನ್ನು ಸಂಕೀರ್ಣ ಅಂಗಾಂಶದಲ್ಲಿ ಎರಡು ಪ್ರಕಾರಗಳು, ಸ್ಕೈಲಮ್, ಇನ್ನೊಂದು ಫ್ಲೋಯಮ್. ಮಕ್ಕಳೇ, ಇದುವರೆಗೂ ಈ 9ನೇ ತರಗತಿಯ ಅಂಗಾಂಶಗಳು ಎಂಬ 6ನೇ ಅಧ್ಯಾಯದ ಬಗ್ಗೆ ಇದುವರೆಗೂ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ತಿಳಿದುಕೊಂಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಪೂರ್ತಿ ವಾಚ್ ಮಾಡಿ ಮಕ್ಕಳೇ. ಈ ವಿಡಿಯೋವನ್ನು ವೀಕ್ಷಿಸಿದಂತಹ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ. ಬಾಯ್ ಮಕ್ಕಳೇ.